ಅಡ್ಮಿಷನ್ಸ್ಗೋಸ್ಕರ ನಿಮ್ಮ ಸ್ಕೂಲ್ ಕಷ್ಟ ಪಡ್ತಿದ್ಯಾ? ಹಾಗಿದ್ರೆ ಈ ವಿಡಿಯೋ ನಿಮಗೋಸ್ಕರ. ಒಂದೊಂದು ಅಡ್ಮಿಷನ್ಗಾಗಿ ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅಂತ ನಮಗೆ ಗೊತ್ತು. ನೀವು ಅಡ್ಮಿಷನ್ಗಾಗಿ ಒದ್ದಾಡೋ ಬದಲು ಪೇರೆಂಟ್ಸೇ ನಿಮ್ ಸ್ಕೂಲ್ನ ಹುಡ್ಕೊಂಡು ಬರೋ ತರ ಮಾಡಿದ್ರೆ ಹೇಗೆ? ಖಂಡಿತ ಹಾಗೆ ಮಾಡಬಹುದು. ಬಟ್ ಅದಕ್ಕಾಗಿ ನೀವು ಇವತ್ತು ಸ್ವಲ್ಪ ಎಫರ್ಟ್ಸ್ ಹಾಕ್ಬೇಕು. ಈಗ ಪೇರೆಂಟ್ಸ್ಗೆ ಏನ್ ಬೇಕು? ಅವರ ಮಕ್ಕಳಿಗೆ quality education ಮತ್ತು ಒಳ್ಳೆ ಫೆಸಿಲಿಟೀಸ್ ಬೇಕು ಅಂತ ಬಯಸ್ತಾರಲ್ವಾ? ಸೊ ನೀವು ಹೈ ಕ್ವಾಲಿಟಿ ಟೀಚರ್ಸ್ ಹಾಗೂ ಇಂಟರ್ನ್ಯಾಷನಲ್ ಲೆವೆಲ್ ಟೀಚಿಂಗ್ ಮೆಥಡಾಲಜೀಸ್ ನ ಅಡಾಪ್ಟ್ ಮಾಡ್ಕೊಂಡ್ರೆ ಖಂಡಿತ ಪೇರೆಂಟ್ಸ್ ನಿಮ್ಮಲ್ಲಿ ಅಡ್ಮಿಷನ್ಸ್ ತೆಗೆದುಕೊಳ್ಳೋದಕ್ಕೆ ಹುಡುಕೊಂಡು ಬರ್ತಾರೆ. ಅದಾಗೋ ತರ ಮಾಡೋದಕ್ಕೆ Vista's Learning ತಮ್ಮ ಟೀಮ್ ಜೊತೆ ರೆಡಿ ಇದೆ. ಮೊದಲು ಫ್ರೀ ಆಗಿ ಒಂದು ಪ್ಲಾನಿಂಗ್ ಸೆಷನ್ ಅಟೆಂಡ್ ಮಾಡಿ. ನಮ್ಮ ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ನಿಮ್ಮೊಂದಿಗೆ ಕೂತು ನಿಮ್ಮ ಸ್ಕೂಲ್ನ ಹೇಗೆ ಇನ್ನು ಉನ್ನತ ಮಟ್ಟಕ್ಕೆ ಬೆಳೆಸ್ಬೋದು ಅಂತ ಮಾರ್ಕೆಟ್ ರಿಸರ್ಚ್ ಮಾಡಿ ಪ್ಲಾನಿಂಗ್ ಕೊಡ್ತಾರೆ. ನಿಮ್ಮ ಟೀಚಿಂಗ್ ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಹಿಡಿದು ಹೆಚ್ಚು ಅಡ್ಮಿಷನ್ಸ್ ತರೋದಕ್ಕೆ, ನಿಮ್ಮ ಶಾಲೆಯ ಬ್ರ್ಯಾಂಡ್ ಬಿಲ್ಡಿಂಗ್ ಮಾಡೋ ತನಕ ನಿಮ್ಮೊಂದಿಗೆ ಕೆಲಸ ಮಾಡ್ತಾರೆ. ನೆನ್ಪಿಡಿ, ಲಿಮಿಟೆಡ್ ಸ್ಕೂಲ್ಸ್ಗಳಿಗೆ ಮಾತ್ರ ಈ ಸಪೋರ್ಟ್. ಈ ಎಕ್ಸ್ಕ್ಲೂಸಿವ್ ಅವಕಾಶವನ್ನ ನೀವು ಮಿಸ್ ಮಾಡ್ಕೋಬೇಡಿ. ರಿಜಿಸ್ಟ್ರೇಷನ್ ಮತ್ತು ಕನ್ಸಲ್ಟೇಷನ್ ಸಂಪೂರ್ಣ ಉಚಿತ. ಕೆಳಗಿನ ವಿವರಗಳನ್ನ ಭರ್ತಿ ಮಾಡಿ ಎಕ್ಸ್ಪರ್ಟ್ಸ್ ಜೊತೆಗೆ ನಿಮ್ಮ ಅಪಾಯಿಂಟ್ಮೆಂಟ್ ಅನ್ನ ಈಗಲೇ ಫಿಕ್ಸ್ ಮಾಡಿ. ತಡ ಮಾಡಬೇಡಿ.